ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ರಾಘು ರಾಮನಕೊಪ್ಪ. ಇವತ್ತು ನಾನು ಕಲ್ಲಿನ ಕೋಟೆ ಚಿತ್ರದುರ್ಗದಲ್ಲಿದ್ದೀನಿ. ಹೈ ವೋಲ್ಟೇಜ್ ಲೋಕಸಭಾ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಇಬ್ಬರು ಘಟಾನುಘಟಿಗಳು ಸ್ಪರ್ಧೆ ಮಾಡ್ತಿದ್ದಾರೆ. ಅದರಲ್ಲಿ ಮೊದಲನೇದಾಗಿ ಬಿಜೆಪಿಯಿಂದ ಗೋವಿಂದ ಕಾರಜೋಳ ಅವರಿದ್ದಾರೆ, ಹಾಗೆಯೇ ಕಾಂಗ್ರೆಸ್ಸಿಂದ ಬಿ ಎನ್ ಚಂದ್ರಪ್ಪ ಅವರಿದ್ದಾರೆ. ಹಾಗಾದ್ರೆ ಜನಗಳ ಮತ ಯಾರ ಪರವಿದೆ, ಜನರ ಒಲವು ಯಾರ ಪರವಾಗಿದೆ ಅನ್ನೋದನ್ನ ಈಗ ಅವ್ರ ಮೂಲಕನೇ ತಿಳ್ಕೊಳ್ಳೋಣ ಬನ್ನಿ. ವೀಕ್ಷಕರೇ, ನಾವೀಗ ಚಿತ್ರದುರ್ಗ ಜಿಲ್ಲೆಯ ಬಸ್ ಸ್ಟ್ಯಾಂಡ್ ಬಸ್ ನಿಲ್ದಾಣದಲ್ಲಿದ್ದೀವಿ. ಬೇರೆ ಬೇರೆ ಊರಿಗೆ ಹೋಗೋ ಪ್ರಯಾಣಿಕರಿದ್ದಾರೆ, ಬೇರೆ ಬೇರೆ ಅಭಿಪ್ರಾಯಗಳು ಬರುತ್ತೆ, ಅದೇನು ಅಂತ ತಿಳ್ಕೊಳ್ಳೋಣ ಬನ್ನಿ. ಎಲೆಕ್ಷನ್ಸ್ ಇದೆ ಈ ತಿಂಗಳು, ಯಾವ ಪಕ್ಷಕ್ಕೆ ಓಟ್ ಹಾಕ್ತೀರಿ?
ಕಾಂಗ್ರೆಸ್ಗೆ ಹಾಕ್ಬೇಕಾ?
ಕಾಂಗ್ರೆಸ್ಗೆ ಹಾಕ್ತೀರಾ? ಹ್ಞೂ. ಯಾಕೆ ಕಾಂಗ್ರೆಸ್ಗೆ ಹಾಕ್ಬೇಕು?
ಬಿ ಜೆ ಪಿಗೆ ಹಾಕನ್ ಬಿಡು.
ಬಿ ಜೆ ಪಿಗೆ ಹಾಕ್ತೀರಾ? ಯಾಕೆ ಬಿ ಜೆ ಪಿಗೆ ಹಾಕ್ಬೇಕು?
ಯಾಕಂತ ಗೊತ್ತಿಲ್ಲ ನಮಗೆ, ಅದಂತ ಅಷ್ಟೊಂದು ಗೊತ್ತಿಲ್ಲ.
ಆಯಿತು, ಅದೆಲ್ಲ ಇರಲಿ. ಈಗ ಬಸ್ಸೆಲ್ಲ ಫ್ರೀ ಕೊಟ್ಟಿದ್ದಾರಲ್ವಾ, ಇವತ್ತು ಇಲ್ಲಿಗೆ ಬಂದಿದ್ದೀರಲ್ಲ, ಫ್ರೀಯಾಗಿ ಬಂದ್ರಿ ತಾನೇ?
ಹ್ಞೂ.
ಹಾಂ, ದುಡ್ಡು ಕೊಟ್ಟಿಲ್ಲ. ಆಧಾರ್ ಕಾರ್ಡ್ ಎಲ್ಲಿದೆ? ತಂದಿದ್ದೀರಾ? ಇರಲಿ ಇರಲಿ ಇರಲಿ, ಆಧಾರ್ ಕಾರ್ಡಲ್ಲಿ ಬಂದಿದ್ದೀರಿ ಅಲ್ವಾ?
ಇಷ್ಟು ದಿನ ಅದಿತ್ತಾ ನಮಗೆ?
ಹಾಂ, ಏನು
ಅಷ್ಟು ದಿನ ಅದಿತ್ತ ನಮಗೆ? ಇಷ್ಟು ದಿನ ಏನು ಅದು ಇರಲಿಲ್ಲಲ್ಲ.
ಯಾರಿಗೆ ಓಟ್ ಹಾಕ್ತೀರಿ, ಬಿ ಜೆ ಪಿಗ ಕಾಂಗ್ರೆಸ್ಗ?
ನಾವಾ ನಾವು ಬಿ ಜೆ ಪಿ ಕಾಂಗ್ರೆಸ್ ಅಂತಲ್ಲ ಸರ್, ಒಟ್ಟು ರೈತರ ಕ ಅಭಿವೃದ್ಧಿ ಕೆಲಸ ಯಾರು ಮಾಡ್ತಾರೋ ಅವ್ರಿಗೆ ಹಾಕೋಣ ಅಂತ ಇದೀವಿ ನಾವು.
ಈಗ ಯಾರು ಮಾಡಿದ್ದಾರೆ ಈ ಕಡೆ?
ಈ ಕಡೆ ಈ ಕಡೆ ಈಗ ಇಲ್ಲಿ ಸ್ಟೇಟಲ್ಲಿ ಕಾಂಗ್ರೆಸ್ ಇದೆ ಸರ್ಕಾರ.
ಸರ್ಕಾರ ಇದೆ ಸರಿ, ಅಭಿವೃದ್ಧಿ ಕೆಲಸ ಹೇಳಿದ್ರಲ್ಲ, ಯಾರು ಮಾಡಿದ್ದಾರೆ ಚೆನ್ನಾಗಿ?
ಹಾಂ, ಅಭಿವೃದ್ಧಿ ಕೆಲಸ ಮಾಡೋದು ಈಗ ಬಿ ಜೆ ಪಿಯವರು ಅವರು ರೈತರು ಸಹ ಸ್ಪಂದನೆ ಮಾಡ್ಬೇಕು. ರೈತರ ಕಷ್ಟ, ಈಗ ಸಾಲ ಮಾಡಿರ್ತಾರೆ ಬ್ಯಾಂಕ್ನಲ್ಲಿ.
ಆಯ್ತಣ್ಣ, ಅಭಿವೃದ್ಧಿ ಯಾರು ಮಾಡಿದ್ದಾರೆ? ಬಿ ಜೆ ಪಿ ಅವ್ರು ಮಾಡಿದಾರಾ ಜಾಸ್ತಿ, ಕಾಂಗ್ರೆಸ್ ಅವ್ರು ಮಾಡಿದಾರಾ?
ಈಗ ಬಿ ಜೆ ಪಿಯಿಂದ ಈ ಕಾಂಗ್ರೆಸ್ಸರಿಂದ ಮೊನ್ನೆ ಅಧಿಕಾರಕ್ಕೆ ಬಂದು ಒಂದು ವರ್ಷ ಆಗೈತೆ.
ಸರಿ, ಚೆನ್ನಾಗಿ ಅಭಿವೃದ್ಧಿ ಆಗಿದೆಯಾ ಇಲ್ವಾ?
ಹಾಂ, ಅಲ್ಲ ಆಗಿದೆ, ಮಾಡ್ತಿದ್ದಾರೆ ಅವರು.
ಆಯಿತು, ಈಗ ಎಲೆಕ್ಷನ್ಸ್ ಬರ್ತಾ ಇದೆ, ಯಾರಿಗೆ ಓಟ್ ಹಾಕ್ತೀರಿ?
ಇಲ್ಲ, ನಾವು ಈ ಸರಿ ಕಾಂಗ್ರೆಸ್ ಅಂತ ಕಾಂಗ್ರೆಸ್ ಹಾಕೊಂತಿದ್ದೀವಿ ನೋಡೋಣ, ನಾವು ಕಾಂಗ್ರೆಸ್ ಹಾಕೊಂತ ಇದ್ದೀವಿ. ಆದ್ರೆ ನಾವು ಈಗ ಬಿ ಮೋದಿ ಅಂತಾರೆ, ಏ ಮೋದಿ ಒಳ್ಳೆ ಕೆಲಸ ಮಾಡ್ತಾರಪ್ಪ ಅಂತ ಹೇಳ್ತಾರೆ.
ಅಣ್ಣ ಆಯ್ತು ಆಯ್ತು. ಎಲೆಕ್ಷನ್ಸ್ ಬರ್ತಾ ಇದೆ, ಯಾವ ಪಕ್ಷಕ್ಕೆ ವೋಟ್ ಮಾಡ್ತೀರಿ?
Vote B J P.
ಯಾಕೆ
ಯಾಕೆ ಅಂದರೆ ಅವರು ಮೋದಿಗೋಸ್ಕರ, ಮೋದಿ ಚೆನ್ನಾಗಿ ಎಲ್ಲ ಹೆಲ್ಪ್ ಮಾಡಿದ್ದಾರೆ, ಡೆವಲಪ್ ಮಾಡಿದ್ದಾರೆ. ಸೊ ಹಾಗಾಗಿ ಬಿ ಜೆ ಪಿನೇ.
ಬಿ ಜೆ ಪಿಗೆ? ಇಲ್ಲಿ ನೀವು ಚಿತ್ರದುರ್ಗದವರ ಬೇರೆ ಕಡೆಯವರ?
ಚಿತ್ರದುರ್ಗದವ್ರೆ.
ಚಿತ್ರದುರ್ಗದವರೇ. ಇಲ್ಲೆಲ್ಲ ಕೆಲಸಗಳು ಹೆಂಗಾಗ್ತಿದೆ? ಅಭಿವೃದ್ಧಿ ಕೆಲಸಗಳೆಲ್ಲ ಆಗ್ತಿದೆಯಾ?
ತುಂಬ ಆಗಬೇಕು, ಆಗಿಲ್ಲ.
ಡೆವಲಪ್ಮೆಂಟ್ಸ್ ಎಲ್ಲ ಆಗಿಲ್ಲ. ಏನು ಸಮಸ್ಯೆ ಇದೆ ನಿಮಗೆ?
ರೋಡ್ ಸಮಸ್ಯೆ ಇದೆ, ಬಸ್ ಸಮಸ್ಯೆ ಇದೆ.
ಬಸ್ ಫ್ರೀ ಇದೆ ಅಲ್ವಾ?
ಅಯ್ಯೋ, ಫ್ರೀ ಇದ್ರೂ ನಮ್ಮದು ದುರ್ಗದ ಪಕ್ಕ ಒಂದು ಹಳ್ಳಿ, ಹಳ್ಳಿಗೆ ಸ ನೀಟಾಗಿ ಸೌಕರ್ಯ ಇಲ್ಲ, ನೀರಿನ ಸಮಸ್ಯೆ ಇದೆ.
ಹಾಂ ಹಾಂ, ನೀರು ಬರ್ತಾ ಇಲ್ಲ.
ಇಲ್ಲಿ ಯಾರು ಲೋಕಲ್ ಎಮ್ ಎಲ್ ಎನ್ ಕೇಳಿಲ್ವಾ ನೀವು?
ಕೇಳಿದ್ವಿ, ಅವರೇ ಸಿಗ್ತಾ ಇಲ್ಲಲ್ಲ.
ಯಾರು, ಕಾಂಗ್ರೆಸ್ ಅವರ ಬಿ ಜೆ ಪಿ ಅವರ ಇಲ್ಲಿ?
ಕಾಂಗ್ರೆಸ್ಸು.
ಕಾಂಗ್ರೆಸ್ ಅವರೇನು ಸ್ಪಂದನೆ ಮಾಡ್ತಿಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.